ವೀಕ್ಷಕರೇ, ಯಾವುದೇ ಒಂದು ಆಕಾಶಕಾಯವು ಮತ್ತೊಂದು ಆಕಾಶಕಾಯದಿಂದ ಪೂರ್ಣ ಅಥವಾ ಅರ್ಧ ಮುಚ್ಚಿಕೊಂಡಾಗ ಕಾಣದಿರುವುದನ್ನೇ ಗ್ರಹಣ ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಗ್ರಹಣ ಎಂದರೆ ಕಾಣಿಸಿಕೊಳ್ಳಲು ವಿಫಲ ಎಂದರ್ಥ, ಫೇಲಿಂಗ್ ಟು ಅಪಿಯರ್ ಎಂದರ್ಥ. ಸ್ನೇಹಿತರೆ, ಮೊದಲನೆಯದಾಗಿ ಸೋಲಾರ್ ಇಕ್ಲಿಪ್ಸ್ ಅಂದರೆ ಸೂರ್ಯಗ್ರಹಣ. ಇದು ಎಷ್ಟು ವಿಧಾನ ರೀತಿಯಲ್ಲಿ ಗ್ರಹಣ ಬರುತ್ತದೆ ಎನ್ನುವುದನ್ನು ಕೂಡ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಸಾಮಾನ್ಯವಾಗಿ ಅಮಾವಾಸ್ಯೆಯ ದಿನದಂದು ಸಂಭವಿಸುತ್ತದೆ. ಸೂರ್ಯ, ಚಂದ್ರ ಮತ್ತು ಭೂಮಿ ಒಂದೇ ಸರಳ ರೇಖೆಯಲ್ಲಿ ಬಂದಾಗ ಸೂರ್ಯಗ್ರಹಣ ಉಂಟಾಗುತ್ತದೆ. ಭೂಮಿಯನ್ನು ಚಂದ್ರನು ಸೂರ್ಯನಿಂದ ಮರೆ ಮಾಡಿರುತ್ತಾನೆ. ಇದೇ ಸೂರ್ಯಗ್ರಹಣ. ಸಾಮಾನ್ಯವಾಗಿ ಸೂರ್ಯಗ್ರಹಣವು ಮೂರು ರೀತಿಯಲ್ಲಿ ಕಂಡುಬರುತ್ತದೆ. ಮೊದಲನೇದಾಗಿ ಪೂರ್ಣ ಸೂರ್ಯಗ್ರಹಣ, ಎರಡನೆಯದು ಪಾರ್ಶ್ವ ಸೂರ್ಯಗ್ರಹಣ, ನಂತರ ಮೂರನೆಯದು ಕಂಕಣ ಸೂರ್ಯಗ್ರಹಣ. ಅಮಾವಾಸ್ಯೆಯ ದಿನದಂದು ಸೂರ್ಯ ಮತ್ತು ಚಂದ್ರ ಮತ್ತು ಭೂಮಿ ಒಂದೇ ರೇಖೆಯಲ್ಲಿದ್ದು, ಈ ಸಮಯದಲ್ಲಿ ಸೂರ್ಯ ಭೂಮಿಯ ನಡುವೆ ಚಂದ್ರನು ಅಡ್ಡ ಬಂದಾಗ ಚಂದ್ರನ ಸಂಪೂರ್ಣ ನೆರಳು ಭೂಮಿಯ ಮೇಲೆ ಬೀಳುತ್ತದೆ. ಇದನ್ನೇ ಪೂರ್ಣ ಸೂರ್ಯಗ್ರಹಣ ಎಂದು ಕರೆಯುತ್ತಾರೆ. ಈ ಗ್ರಹಣ ಭೂಮಿಯ 270 ಚದರ ಕಿಲೋಮೀಟರ್ ಭಾಗದಲ್ಲಿ ಮಾತ್ರ ಕಂಡುಬರುತ್ತದೆ. ಪೂರ್ಣ ಸೂರ್ಯಗ್ರಹಣವು ಗರಿಷ್ಠವೆಂದರೆ 7ರಿಂದ 8 ನಿಮಿಷ ಕಂಡುಬರುತ್ತದೆ. ಸ್ನೇಹಿತರೆ, ಪೂರ್ಣ ಸೂರ್ಯಗ್ರಹಣದ ಭಾಗವನ್ನು ಅಂಬ್ರಾ ಎಂದು ಕರೆಯುವರು. ನಂತರ ಅಮಾವಾಸ್ಯೆಯ ದಿನದಂದು ಸೂರ್ಯ, ಚಂದ್ರ ಮತ್ತು ಭೂಮಿ ಒಂದೇ ಸರಳ ರೇಖೆಯಲ್ಲಿದ್ದು, ಈ ಸಮಯದಲ್ಲಿ ಸೂರ್ಯ ಮತ್ತು ಭೂಮಿಯ ನಡುವೆ ಇದ್ದ ಚಂದ್ರನ ಮುಸುಕು ನೆರಳು ಭೂಮಿ ಮೇಲ್ಮೈ ಮೇಲೆ ಹಾದು ಹೋಗುವಾಗ ಸೂರ್ಯನು ಸ್ವಲ್ಪ ಮಟ್ಟಿಗೆ ಕಾಣದಂತಾದರೆ ಇದನ್ನೇ ಪಾರ್ಶ್ವ ಸೂರ್ಯಗ್ರಹಣ ಎಂದು ಕರೆಯುವರು. ಸ್ನೇಹಿತರೆ, ಈ ಗ್ರಹಣ ಉಂಟಾಗುವಿಕೆ ಸಮಯದಲ್ಲಿ ಸ್ವಲ್ಪ ಭಾಗ ಮುಚ್ಚಿರುವಂತೆ ಕಂಡುಬರುತ್ತೆ. ಇದನ್ನು ಪಿನಂಬ್ರ ಎಂದು ಕರೆಯುವರು. ನಂತರ ಅಮಾವಾಸ್ಯೆಯ ದಿನದಂದು ಸೂರ್ಯ, ಚಂದ್ರ ಮತ್ತು ಭೂಮಿ ಒಂದೇ ಸರಳ ರೇಖೆಯಲ್ಲಿದ್ದು, ಈ ಸಮಯದಲ್ಲಿ ಚಂದ್ರನ ಪಥವು ಅಂಡಾಕಾರವಾಗಿರುವುದರಿಂದ ಈ ಚಂದ್ರನು ದಟ್ಟ ನೆರಳಿನ ತುದಿ ಭೂಮಿಯ ಮೇಲ್ಮೈನ ಎಲ್ಲ ಭಾಗಗಳಲ್ಲಿ ಒಂದೇ ರೀತಿಯಾಗಿ ಬೀಳದೆ ವ್ಯತ್ಯಾಸವನ್ನು ಉಂಟು ಮಾಡುತ್ತದೆ. ಮತ್ತು ಚಂದ್ರನು ಭೂಮಿಯಿಂದ ಗರಿಷ್ಠ ದೂರದಲ್ಲಿರುವಾಗ ಅದು ಸೂರ್ಯನನ್ನು ಪೂರ್ಣವಾಗಿ ಮುಚ್ಚಲು ಸಾಧ್ಯವಾಗುತ್ತದೆ ಹಾಗೂ ಚಂದ್ರನ ಛಾಯೆ ಭೂಮಿಯನ್ನು ತಲುಪುವುದಿಲ್ಲ. ಇದನ್ನೇ ಕಂಕಣ ಸೂರ್ಯಗ್ರಹಣ ಎಂದು ಕರೆಯುವರು. ಅಂದರೆ ಸೂರ್ಯನ ಹೊರಭಾಗ ಕರೋನಾ ಮಾತ್ರ ಕಂಡುಬಂದರೆ ಕಂಕಣ ಸೂರ್ಯಗ್ರಹಣವಾಗುತ್ತದೆ. ಇಷ್ಟು ಕೂಡ ಸೂರ್ಯಗ್ರಹಣಕ್ಕೆ ಸಂಬಂಧಿಸಿದ ಮಾಹಿತಿಯಾಗಿದೆ. ನಂತರ ಲೂನಾರ್ ಎಕ್ಲಿಪ್ಸ್ ಅಂದರೆ ಚಂದ್ರಗ್ರಹಣ. ಚಂದ್ರಗ್ರಹಣ ಯಾವ ರೀತಿ ಉಂಟಾಗುತ್ತದೆ ಮತ್ತು ಅದರ ವಿಧಾನಗಳು ಯಾವುವು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೂಡ ವಿವರಿಸ್ತೇನೆ.
ಚಂದ್ರಗ್ರಹಣವು ಸೂರ್ಯಗ್ರಹಣಕ್ಕಿಂತ ವಿಭಿನ್ನವಾಗಿರುತ್ತದೆ. ಏಕೆಂದರೆ ಸೂರ್ಯಗ್ರಹಣವು ಅಮಾವಾಸ್ಯೆಯ ದಿನದಂದು ಉಂಟಾದರೆ ಚಂದ್ರಗ್ರಹಣವು ಹುಣ್ಣಿಮೆಯ ದಿನದಂದು ಉಂಟಾಗುತ್ತದೆ. ಚಂದ್ರಗ್ರಹಣ ಸೂರ್ಯ, ಭೂಮಿ ಮತ್ತು ಚಂದ್ರ ಒಂದೇ ಸರಳ ರೇಖೆಯಲ್ಲಿದ್ದಾಗ ಚಂದ್ರಗ್ರಹಣ ಉಂಟಾಗುತ್ತದೆ. ಈ ಒಂದು ಚಂದ್ರಗ್ರಹಣದಲ್ಲಿ ಕೂಡ ಎರಡು ರೀತಿಯಾದ ಗ್ರಹಣ ಇದೆ. ಅದರಲ್ಲಿ ಮೊದಲನೇದಾಗಿ ಪೂರ್ಣ ಚಂದ್ರಗ್ರಹಣ ನೋಡೋದಾದರೆ, ಹುಣ್ಣಿಮೆಯ ಸಂದರ್ಭದಲ್ಲಿ ಚಂದ್ರನು ಸೂರ್ಯನಿಗೆ ವಿರುದ್ಧವಾಗಿ ಇದ್ದು ಸ್ವಪ್ರಕಾಶಮಾನವಿಲ್ಲದ ಚಂದ್ರನು ಸೂರ್ಯನಿಂದ ಬೆಳಕು ಪಡೆಯಲು ವಿಫಲನಾಗುತ್ತಾನೆ. ಕಾರಣ, ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಅಡ್ಡ ಬಂದಿರುತ್ತದೆ. ಆದ್ದರಿಂದ ಭೂಮಿಯ ನೆರಳು ಚಂದ್ರನ ಮೇಲೆ ದಟ್ಟವಾಗಿ ಬಿದ್ದಿರುತ್ತೆ. ಈ ಸಂದರ್ಭದಲ್ಲಿ ಪ್ರಕಾಶಮಾನವಿಲ್ಲದ ಚಂದ್ರ ನಮ್ಮ ಭೂಮಿಗೆ ಸಂಪೂರ್ಣವಾಗಿ ಕಾಣಿಸುವುದಿಲ್ಲ. ಇದನ್ನೇ ಪೂರ್ಣ ಚಂದ್ರಗ್ರಹಣ ಎಂದು ಕರೀತಾರೆ. ಪೂರ್ಣ ಚಂದ್ರಗ್ರಹಣವು ಗರಿಷ್ಠ ಅವಧಿ 1 ಗಂಟೆ 40 ನಿಮಿಷದವರೆಗೆ ಮಾತ್ರ ಇದು ಉಂಟಾಗುತ್ತದೆ. ನಂತರ ಪಾರ್ಶ್ವಚಂದ್ರಗ್ರಹಣವನ್ನು ನೋಡೋದಾದರೆ, ಹುಣ್ಣಿಮೆಯ ಸಂದರ್ಭದಲ್ಲಿ ಭೂಮಿಯ ನೆರಳು ಸ್ವಲ್ಪ ಭಾಗ ಪ್ರವೇಶಿಸಿದಾಗ ಚಂದ್ರನ ಸ್ವಲ್ಪ ಭಾಗ ಕಾಣದಂತಾದರೆ ಅದನ್ನೇ ಪಾರ್ಶ್ವಚಂದ್ರಗ್ರಹಣ ಎಂದು ಕರೆಯುವರು. ಇಷ್ಟು ಕೂಡ ಚಂದ್ರಗ್ರಹಣ ಉಂಟಾಗುವಿಕೆ ಕಾರಣವಾಗಿದೆ. ನಂತರ ಸೌರಮಂಡಲದಲ್ಲಿ ಏನೆಲ್ಲ ಆಗುತ್ತೆ, ಯಾವ ರೀತಿ ಗ್ರಹಣಗಳು ಉಂಟಾಗುತ್ತೆ ಎನ್ನುವುದನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೇನೆ. ಅದರಲ್ಲೂ ಕೂಡ ಚಂದ್ರಗ್ರಹಣ ಆಗಿರ್ಬೋದು ಮತ್ತು ಸೂರ್ಯಗ್ರಹಣ ಆಗಿರ್ಬೋದು, ಇದು ಭೂಮಿಯ ತಿರುಗುವಿಕೆಯಿಂದ ಉಂಟಾಗುತ್ತದೆ. ಏಕೆಂದರೆ ಇದು ನಾವು ಭೂಮಿ ಮೇಲೆ ವಾಸಿಸುತ್ತಿರುವುದರಿಂದ ನಮಗೆ ಭೂಮಿಯ ತಿರುಗುವಿಕೆ ಅನುಭವ ಉಂಟಾಗುವುದಿಲ್ಲ. ಆದರೆ ಅತಿ ಎತ್ತರದ ಜಾಗಕ್ಕೆ ಹೋದಾಗ ಭೂಮಿಯು ತಿರುಗುವುದು ನಮಗೆ ಸೂಕ್ಷ್ಮವಾಗಿ ಕಾಣುತ್ತದೆ. ಇದರಿಂದ ಭೂಮಿಯ ತಿರುಗುವಿಕೆಯಿಂದ ಚಂದ್ರ, ಸೂರ್ಯ ಮತ್ತು ಭೂಮಿಯ ನಡುವೆ ಉಂಟಾಗುವ ಈ ಒಂದು ಗ್ರಹಣಗಳನ್ನೇ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಎಂದು ಕರೆಯಲಾಗುತ್ತದೆ. ಇಷ್ಟು ಕೂಡ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣಕ್ಕೆ ಸಂಬಂಧಪಟ್ಟ ಇಂಟ್ರೆಸ್ಟಿಂಗ್ ಸ್ಟೋರಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಹೆಚ್ಚಿನ ರೀತಿಯ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ಒನ್ ವರ್ಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.